ಇಪ್ಪತ್ತಾರನೇ ತಾರೀಕು ಬಂದಿರತಕ್ಕಂಥ ಲೋಕಸಭಾ ಕ್ಷೇತ್ರದ ಚುನಾವಣೆಯ ಅಂಗವಾಗಿ ನಮ್ಮ ಈ ಶ್ರೀ ಕ್ಷೇತ್ರ ಕೈವಾರಕ್ಕೆ ಆಗಮಿಸಿ ತಮ್ಮೆಲ್ಲರ ಆಶೀರ್ವಾದವನ್ನ ಬೇಡಲು ಬಂದಿರತಕ್ಕಂಥ ಗೌತಮ್ ರವರಿಗೆ ಮೊದಲು ಸ್ವಾಗತವನ್ನ ಬಯಸ್ತಾ ಇದ್ದೀನಿ ತಮ್ಮೆಲ್ಲರ ಮುಖಾಂತರ. ಅದೇ ಸುಳ್ಳಿನ ಕಂತೆ ಸಿನಿಮಾ ತೋರಿಸ್ತಾರೆ. ಮೊನ್ನೆ ಪುಲ್ವಾಮಾ ಸಿನಿಮಾ ತೋರಿಸಿದ್ರು ಕ್ಲೈಮ್ಯಾಕ್ಸ್ ಹೋದ ಚುನಾವಣೆಯಲ್ಲಿ. ಈ ಚುನಾವಣೆಯಲ್ಲಿ ಇನ್ಯಾವ ಸಿನಿಮಾ ತೋರಿಸ್ತಾರೋ ಪುಣ್ಯಾತ್ಮ ಗೊತ್ತಿಲ್ಲ. ಆ ಸಿನಿಮಾ ನೋಡಿ ನೀವೆಲ್ಲರೂ ಕೂಡ ಬಿದ್ದೋಗ್ಬೇಡ್ರಿ, ಮರಳಾಕ್ಬೇಡ್ರಿ, ಸ್ವಲ್ಪ ಎಚ್ಚೆತ್ಕೊಳ್ಳಿ. ಹೆಂಗಸರು ಇವತ್ತು ನೀವೆಲ್ಲ ಆಲೋಚನೆ ಮಾಡ್ಬೇಕು. ಹೆಣ್ಮಕ್ಳು ಎರಡ್ ಸಾವಿರ ರೂಪಾಯಿ ನಿಮ್ಮ ಅಕೌಂಟಿಗೆ ಬರ್ತಾ ಇದೆಯಮ್ಮ? ಏನು ವಾಯ್ಸೇ ಇಲ್ಲ, ಬರ್ತಾ ಇದೆಯಾ ಬರಲಿಲ್ಲ ಹೇಳ್ತಾನೆ ಇಲ್ಲ, ಉಸಿರೇ ಇಲ್ಲ. ಕೇಳಿಸ್ತಾ ಇದೆ ಇಲ್ವಾ ಅಲ್ಲಿಗೆ? ಅಲ್ಲ, ಅಲ್ಲಿ ಕೇಳಿಸ್ತಾ ಇದೆ ಇಲ್ವಾ? ಕೇಳಿಸ್ತಾ ಇದೆಯಾ? ಅಕ್ಕಿ ಹತ್ತು ಕೆಜಿ ಬರ್ತಾ ಇದೆಯಾ? ದುಡ್ಡು ದುಡ್ಡು ಹಣ ಬರ್ತಾ ಇದೆ ನಿಮ್ಮ ಅಕೌಂಟಿಗೆ ಅಕ್ಕಿದು? ಇವತ್ತು ಕರ್ನಾಟಕ ಸರ್ಕಾರ ಕೊಟ್ಟಂತ ಐದು ಗ್ಯಾರಂಟಿಗಳನ್ನ ಮಾನ್ಯ ಸಿದ್ದರಾಮಯ್ಯವರು ನುಡಿದಂತೆ ನಡೆದಿರುವಂತ ಏಕೈಕ ಮುಖ್ಯಮಂತ್ರಿ ಇದ್ರೆ ಇಡೀ ದೇಶದಲ್ಲಿ ಸಿದ್ದರಾಮಣ್ಣ ಒಬ್ಬರೇ. ಅದನ್ನು ಡಿ ಕೆ ಶಿವಕುಮಾರ್ ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಇಬ್ಬರು ಸೇರಿ ಸೈನ್ ಮಾಡಿ ನಿಮ್ಗೆ ಯಾವ ರೀತಿ ಚೆಕ್ ಅನ್ನು ಕೊಟ್ಟು ನಿಮಗೆ ನಿಮ್ಮ ಹತ್ರ ಆಶಾಭಾವನೆ ಕೊಟ್ಟಿದ್ರು, ಅದೇ ರೀತಿಯಾಗಿ ನುಡಿದಂತೆ ನಡೆದಿರ್ತಕ್ಕಂಥ ಸರ್ಕಾರ ಇದ್ರೆ ಇವತ್ತು ನಮ್ಮ ಕರ್ನಾಟಕದ ಸಿದ್ದರಾಮಯ್ಯನ ಸರ್ಕಾರ. ಅಲ್ಲಿ ಕೇಂದ್ರದಲ್ಲಿ ಕೂತಿರ್ತಕ್ಕಂಥ ಸುಳ್ಳುಗಾರನ ಮಾತು ಕೇಳಿ ನೀವೇನಾದ್ರೂ ಮತ್ತೆ ಮಾಡಿದ್ರೆ ನೀವು ಐದು ವರ್ಷ ಇವತ್ತು ಲೆಕ್ಕ ಹಾಕೊಳ್ಳಿ ಹೆಂಗಸರು. ಆವತ್ತಿನ ದಿವಸ ಕರ್ನಾಟಕ, ಅವತ್ತು ಕಾಂಗ್ರೆಸ್ ಸರ್ಕಾರ ಇದ್ದಂತ ಪರಿಸ್ಥಿತಿನಲ್ಲಿ ನೀವೆಲ್ಲ ಸಿಲಿಂಡರ್ಗೆ ಎಷ್ಟು ಹಣ ಕೊಡ್ತಾ ಇದ್ರಿ? ಇವತ್ತು ಸಿಲಿಂಡರ್ಗೆ ಏನ್ ಮಾಡಿದ್ರು ಅವರು? ಹೆಣ್ಮಕ್ಳು ಪಾಪ ಹೊಗೆ ಕಾಣಿಸ್ಬಾರ್ದು ಅಂತೇಳಿ ಕಲೆಕ್ಷನ್, ಸಿಲಿಂಡರ್ ಕಲೆಕ್ಷನ್ ನ ಫ್ರೀ ಕೊಟ್ರು. ಸಿಲಿಂಡರ್ ನ ಮೂರು ಪಟ್ಟು ರೈಸ್ ಮಾಡಿದ್ರು ರೇಟು, ಸಾವಿರದ ಇನ್ನೂರು ರೂಪಾಯಿ ರೇಟ್ ಮಾಡಿದ್ರು ಸಿಲಿಂಡರ್. ಕಾಂಗ್ರೆಸ್ ಸರ್ಕಾರ ಇದ್ದಾಗ ತಾವು ಎಷ್ಟು ಕೊಡ್ತಾ ಇದ್ರಿ ಸಿಲಿಂಡರ್ಗೆ? ಪ್ರತಿ ಒಂದು ಇವತ್ತು ಎಣ್ಣೆ ನಾವು ಊಟಕ್ಕೆ ಉಪಯೋಗಿಸುವಂತ ಎಣ್ಣೆ ಇವತ್ತು ಯಾವ ಬೆಲೆ ಆಗಿದೆ? ನಾಳೆ ಬೆಳಗ್ಗೆ ಈಗ ನೀವು ಹಾಕ್ತಕ್ಕಂತ ಒಂದೇ ಒಂದು ಓಟಿಂದ ನೀವು ನಾಳೆ ಬೆಳಗ್ಗೆ ಸಂಸಾರ ನಡೆಸಬೇಕಾಗ್ತದೆ. ಇವತ್ತು ಒಬ್ಬ ಹೆಂಡತಿ ಗಂಡ ಇರುವಂತ ಸಂಸಾರ ಐದು ಸಾವಿರ ರೂಪಾಯಿ ನಡೀತಿದ್ದಂತ ಸಂಸಾರ ಇವತ್ತು ಹದಿನೈದು ಸಾವಿರ ರೂಪಾಯಿ ಇದ್ರೂ ಕೂಡ ನೀವು ಸಂಸಾರ ಸಾಗ್ಲಿಕ್ಕೆ ಆಗ್ತಾ ಇಲ್ಲ. ಯಾಕೆ ಅಂತ ಆಲೋಚನೆ ಮಾಡಿದ್ರಾ?
ಎಲ್ಲ ಕೂಡ ಒಂದ್ ಕಡೆ ಬೆಲೆ ಏರಿಕೆ, ಇನ್ನೊಂದ್ ಕಡೆ ಬಿಸಿಲು ಏರಿಕೆ, ಎರಡರಲ್ಲೂ ಬೆಂದು ಬೆವತಾಗ್ತಾ ಇದ್ದೀರಿ. ಒಂದ್ ಸ್ವಲ್ಪ ಆಲೋಚನೆ ಮಾಡಿ ನಿಧಾನಕ್ಕೆ ನಾಳೆ ಬರ್ತಕ್ಕಂಥ ಇಪ್ಪತ್ತಾರನೇ ತಾರೀಕು ತಾವೆಲ್ಲರೂ ದೊಡ್ಡ ಮನಸ್ಸು ಮಾಡಿ ಸುಳ್ಳುಗಾರರ ಮಾತು ಕೇಳಿ ನೀವೇನಾದ್ರೂ ಮತ್ತೆ ಮೋಡಿ ಬಿದ್ದಿದ್ದೀರಿ ಅಂತಂದ್ರೆ ಐದು ವರ್ಷ ನರಕ ಯಾತನೆಯನ್ನು ಅನುಭವಿಸ್ಬೇಕಾಗ್ತದೆ ನಾವೆಲ್ಲ ಬಂಧುಗಳೇ. ಒಂದು ಸಿಲಿಂಡರ್ ಕೊಟ್ಟರು ಒಂದೇ ಸಿಲಿಂಡರ್ ಮೇಲೆ ಮೂರು ಸಿಲಿಂಡರ್ ದುಡ್ಡು ಹಾಕಿದ್ರು. ಎಣ್ಣೆ ಬೆಲೆಗಳ ಕಡೆ ಬೆಲೆ ಏನಾಯ್ತು ಇವತ್ತು? ಆಲೋಚನೆ ಮಾಡಿ ಸಂಸಾರ ನಡ್ಸಕ್ಕಾಗಲ್ಲ. ಇದೇ ತರ ಈ ಬರ್ತಿರ್ತಕ್ಕಂಥ ಅಗ್ನಿ ಪರೀಕ್ಷೆನಲ್ಲಿ ಕೂಡ ನಾನು ಯಾಮಾರ್ದೆ ಹಸ್ತದ ಗುರುತಿಗೆ ತಾವೆಲ್ಲರೂ ಮತವನ್ನು ಕೊಟ್ಟು ನಮ್ಮ ಮುಂದೆ ಇರ್ತಕ್ಕಂಥ ಗೌತಮಣ್ಣನವ್ರನ್ನ ಜಯಶೀಲರನ್ನ ಮಾಡಿ ಕೋಲಾರ ಜಿಲ್ಲೆಯ ಸಮಸ್ಯೆಗಳು ಏನೇ ಇದ್ರೂ ಕೂಡ ಲೋಕಸಭೆಯಲ್ಲಿ ಪ್ರಶ್ನೆ ಮಾಡುವಂತ ಏಕೈಕ ವ್ಯಕ್ತಿ ಅಂತ ಹೇಳಿ ಕಳಿಸ್ಕೊಟ್ಟು ನಾವೆಲ್ಲರೂ ಖುಷಿಯಿಂದ ಮತ ಕೊಟ್ಟು ಅವ್ರನ್ನ ಕಳಿಸ್ಕೊಡ್ಬೇಕಂತ ತಮ್ಮಲ್ಲಿ ಸವನೀಯವಾಗಿ ಪ್ರಾರ್ಥನೆ ಮಾಡ್ತಾ ನಾನು ಎರಡು ಮಾತನ್ನ ಮುಗಿಸ್ತೀನಿ ಬಂಧುಗಳೇ.
ನಮ್ಮ ಹೋಬಳಿಗೆ ಬಂದಿದ್ದಾರೆ. ಅವರಿಗೆ ನಮ್ಮ ಎಲ್ಲ ಕೈವಾರ ಹೋಬಳಿಯ ಜನತೆ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ನಮ್ಮ ನೆಚ್ಚಿನ ನಾಯಕರು, ಚಿರಪರಿಚಿತರು, ಸುಮಾರು ವರ್ಷಗಳಾಯಿತು ನಮ್ಮ ಕ್ಷೇತ್ರಕ್ಕೆ ಬಂದವರು. ಆವತ್ತಿಂದ ಏನೇನು ಅಭಿವೃದ್ಧಿ ಮಾಡಿದ್ದಾರೆ, ಯಾವ ತರ ನಮ್ಮ ಹೋಬಳಿಯಲ್ಲಿ ಅಭಿವೃದ್ಧಿ ಆಗಿತ್ತು, ಏನು ಹಿಂದೆ ಚುನಾವಣೆಗಳಲ್ಲಿ ಹತ್ತು ವರ್ಷ ಯಾವ ತರ ಹಿಂದೆ ಹೋಯಿತು, ಮತ್ತೆ ಅವರನ್ನು ನಾವು ಗೆಲ್ಸ್ಕೊಳ್ಳೋದಕ್ಕೆ ಮೊನ್ನೆ ಎಷ್ಟು ಶ್ರಮ ಪಟ್ಟಿದ್ದೀವಿ, ನೀವೆಲ್ಲರೂ ಶ್ರಮ ಪಟ್ಟಿದ್ದಕ್ಕೆ ಅವ್ರು ಗೆಲ್ಸೋದಕ್ಕೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಒಳ್ಳೆ ಸ್ಥಾನದಲ್ಲಿ ಅವರಿದ್ದಾರೆ ಅಂದ್ರೆ ಅವರ ನೇರ ನುಡಿ ಕಾರಣ ಅಂತೇಳಿ ಅವ್ರು ನಿಲ್ಲಿಸ್ತಾ, ಇವತ್ತು ಏನು ಬಿಜೆಪಿ ಸರ್ಕಾರದ ಬಗ್ಗೆ ಇಷ್ಟೊತ್ತು ಮಾತಾಡಿದ್ದಾರೆ. ನಾವು ಒಂದು ಒಂದೇ ಒಂದು ಹೇಳೋದು, ಹೋದ ವರ್ಷ ಚುನಾವಣೆಯಲ್ಲಿ ನಾವು ಮನೆ ಮನೆಗಳಿಗೂ ಗ್ಯಾರಂಟಿ ಕಾರ್ಡ್ ಅನ್ನು ಕೊಟ್ವಿ. ಆ ಕಾರ್ಡ್ ಕೊಟ್ಟಾಗ ಪ್ರತಿಯೊಬ್ಬ ಪಾರ್ಟಿಯವರು ಬಂದ ಕಾರ್ಡ್ ಇಸ್ಕೊಂಡ್ರು ನಮ್ಮ ಹತ್ರ. ನಮ್ಗೆ ಓಟ್ ಹಾಕೋರು ಇಸ್ಕೊಂಡ್ರು, ಹಾಕ್ದಿರ ಇರೋರು ಇಸ್ಕೊಂಡ್ರು. ಏನು ಮಹಿಳೆಯರು ಅವತ್ತು ನಮ್ಮ ಅಕ್ಕ ತಂಗಿಯರು ಜವಾಬ್ದಾರಿ ಬಂದ ನಾವು ಒಂದು ಊರಲ್ಲಿ ಹೋಗಿ ಕೂತ್ಕೊಂಡ್ವಿ. ಅವಾಗ ಯಾವ ತರ ಕೂತ್ಕೊಂಡ್ವಿ ಅಂದ್ರೆ, ಕಾರ್ಡ್ ಕೊಡ್ತೀವಿ ನಮ್ಮ ಪಾರ್ಟಿಯವರಿಗೆ ಅಂತ ನಾವು ಕೂತ್ಕೊಂಡಾಗ ಬೇರೆ ಪಾರ್ಟಿಯವರು ಸಮೇತ ಆ ಕಾರ್ಡ್ ಇಸ್ಕೊಂಡು ಇವತ್ತು ಏನು ಸರ್ಕಾರ, ನಮ್ಮ ಸಿದ್ದರಾಮಯ್ಯ ಸರ್ಕಾರ, ಡಿ ಕೆ ಶಿವಕುಮಾರ್ ಸರ್ಕಾರ ಸೈನ್ ಮಾಡಿರ್ತಕ್ಕಂಥ ಚೆಕ್ ಬುಕ್ ತರ ನಿಮ್ಗೆ ಅವತ್ತು ಕಾರ್ಡನ್ನು ಕೊಟ್ಟಿದ್ದೀವಿ. ಅವತ್ತು ಕೆಲವರು ಯೋಚನೆ ಮಾಡಿದ್ರು, ಓ ಎಲ್ಲಿಂದ ದುಡ್ಡು ತರ್ತಾರೆ, ಎಲ್ಲಿ ಕೊಡ್ತಾರೆ ಆ ದುಡ್ಡು, ಇಸ್ಕೊಂಡ್ಬೇಡ್ರಿ ಅಂತ ಕೂಡ ಹೇಳಿದವರು ನಮ್ಮ ಮುಂದೆ ಘಟನೆ ಇದ್ದಾರೆ. ಆದ್ರೆ ಅವತ್ತು ಆ ಕಾರ್ಡನ್ನು ಇಸ್ಕೊಂಡು ಜವಾಬ್ದಾರಾಗಿ ಎಷ್ಟು ಪರ್ಸೆಂಟ್ ಓಟ್ ಹಾಕಿದ್ರು ಮುಖ್ಯಕ್ಕಿಂತ ನಮ್ಮ ಸರ್ಕಾರ ಬಂತು. ಸರ್ಕಾರದಲ್ಲಿ ಐದು ವರ್ಷದಲ್ಲಿ ಸರ್ಕಾರ ಬಂದು ಐದು ತಿಂಗಳಲ್ಲಿ ಎಲ್ಲ ಗ್ಯಾರಂಟಿಗಳನ್ನು ತಮ್ಮ ಅಕೌಂಟ್ಗಳಿಗೆ ಕೊಟ್ಟಿದೆ. ಅದಕ್ಕೋಸ್ಕರವಾಗಿ ಈ ಅದರಿಂದ ನಾವೇನು ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ನಾಯಕರಿಗೆ ಮತವನ್ನು ಕೊಟ್ಟಿದ್ದೀವಿ, ಏನು ತೊಂಬತ್ತೇಳು ಸಾವಿರ ಮತಗಳನ್ನು ಕೊಟ್ಟಿದ್ದೀವಿ. ಅದೇ ರೀತಿಯಾಗಿ ಇವತ್ತು ನಮ್ಮ ನಾಯಕರು ಎರಡು ಜಿಲ್ಲೆಗಳ ಜವಾಬ್ದಾರಿಯನ್ನು ತಗೊಂಡಿದ್ದಾರೆ. ರಾಜ್ಯದಲ್ಲಿ ಅವರು ಬಹಳ ಉನ್ನತ ಸ್ಥಾನವನ್ನು ತಗೊಂಡಿದ್ದಾರೆ. ಅವ್ರಿಗೆ ಅವರ ಪರವಾಗಿ ಇವತ್ತು ನಾವು ಕನಿಷ್ಠ ಒಂದೂವರೆ ಲಕ್ಷ ಮತಗಳಲ್ಲಿ ಕನಿಷ್ಠ ಒಂದು ಇಪ್ಪತ್ತು ಲಕ್ಷ ಮತಗಳನ್ನು ನಾವು ಕೊಟ್ಟು ಅವರು ದೇಶದ ಮಾಡಬೇಕಾಗಲಿ ತಮ್ಮಲ್ಲಿ ಮನವಿ ಮಾಡಿಕೊಂಡ.
The Preethi C B S E school, Thimmasandra, Chintamani. ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ pre school, L K G, U K G, grade one to grade ten C B S E ಪಠ್ಯಕ್ರಮದ ದಾಖಲಾತಿಗಳು ಪ್ರಾರಂಭವಾಗಿವೆ. ನಮ್ಮಲ್ಲಿ I I T, J double E, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್ ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು. ಚಿಂತಾಮಣಿ ನಗರದ ಪ್ರತಿಷ್ಠಿತ I five star ಕಂಪನಿಯ ಇಪ್ಪತ್ತು ಲೀಟರ್ ನೀರಿನ ಕ್ಯಾನ್ ವಿತರಕರು ಹಾಗೂ ಚಿಂತಾಮಣಿ ನಗರದಲ್ಲಿ ಮದುವೆ, ಮುಂಜಿ ಮತ್ತಿತರ ಶುಭ ಸಮಾರಂಭಗಳಿಗೆ ಮತ್ತು ಅಂಗಡಿಗಳು, ಆಫೀಸುಗಳಿಗೆ ಇಪ್ಪತ್ತು ಲೀಟರ್ ನೀರಿನ ಕ್ಯಾನ್ಗಳನ್ನು ಸರಬರಾಜು ಮಾಡಲು ಡಿಸ್ಟ್ರಿಬ್ಯೂಟರ್ಸ್ ಬೇಕಾಗಿದ್ದಾರೆ. ಕೂಡಲೇ ಸಂಪರ್ಕಿಸಿ. ಮಂಜುನಾಥ್ರವರ ಮೊಬೈಲ್ ನಂಬರ್ ಏಳು ಆರು ಏಳು ಆರು ಏಳು ಒಂಬತ್ತು ನಾಲ್ಕು ಒಂಬತ್ತು ಎರಡು ಐದುಗೆ ಸಂಪರ್ಕಿಸಬಹುದು. ಚಿಂತಾಮಣಿ ನಗರದ.